ನಮಸ್ಕಾರ ರೀಪ ಎಲ್ಲಾರ್ಗು, ಹೆಂಗದಿರಿ ಎಲ್ಲಾರು? ನಾವಂಕರು ಮಸ್ತ್ ಅದ ನೋಡ್ರಿ. ನಾವ್ ಇವತ್ತ ಟ್ರಿಪ್ಪಿಗೆ ಹೊಂಟೇವ್ರಿ, ಎಲ್ಲಾ ಹುಡುಗರು ಸೇರಿ ಅವನವನ yalapura ಗೆ ಹೊಂಟೇವ್ ನೋಡ್ರಿಪ್ಪ. ಬರ್ರಿ ಹೋಗುಣಂತ, yalapura ಗೆ ಹೋಗಿ ಅವನವನ್ ಮಸ್ತ್ ಮಜಾ ಮಾಡಿ ಬರೋಣಂತ. ಜೈ ಹಿಂದ್.
ನೋಡ್ರಿ, ಇವರೆಲ್ಲ ನಮ್ಮ ಗ್ಯಾಂಗ್ ಮೆಂಬರ್ಸ್ ಎಲ್ಲಾರು ಸೇರಿ ಹೊಂಟ ನೋಡ್ರಿಪ್ಪ ಟ್ರಿಪ್ಪಿಗೆ, ಒನ್ ಡೇ ಟ್ರಿಪ್.
ಇದು ತಗೊಂಡ ನಮಗೆ ಸ್ನಾಕ್ಸ್ ಗಿಕ್ಸ್ ತಗೊಂಡ ಹೊಂಟಿ ನೋಡ್ರಿಪ್ಪ. ನಾವು ಚಿಪ್ಸ್ ಅಲ್ಲೋ ಅಡಿಕೆ ಚಿಟ್ಟ ಎಲ್ಲ ತಗೊಂಡ ಅವನವನ ಬರ್ರಿ ಸ್ಟಾರ್ಟ್ ಮಾಡೋಣ ಜರ್ನಿ. ಫುಲ್ಲ ಮಳಿ ಒಂದ್ ಬರಾತೈತಿ. ನಮ್ಮ ಹಿಂದ ಮಲ್ಲು ಕಾಕ, ನಮ್ಮ ಮುಂದೆ ರೋಹನ್ ಕಾಕ ಗಾಡಿ ಹೊಡಾದಾರ. ಬರ್ರಿ ಹೋಗೋಣಂತ. ಜೈ ಶ್ರೀರಾಮ್.
ನಾವೀಗ ಇಲ್ಲಿ ಅಂಕೋಲಾಕ್ ಹೋಗಾಕಂತ ಒಂದು ಬ್ರಿಡ್ಜ್ ಕಟ್ಸ್ಯಾರಲ್ಲ, ಅದ್ರ ಮ್ಯಾಗ ಹಾಸಿ ಹೊಂಟೇವ್ ನೋಡ್ರಿಪ್ಪ yalapuraಕ್ಕ. ಇದ ಅಂಕೋಲಾ ಮತ್ತ ಕಲಘಟಗಿ ಹೋಗೋ ರೋಡ್ ಇದೆ. ಇಲ್ಲಿಂದನ ಹಾಸಿ ಹೊಂಟೇವಿ ನಾವು ಇದಕ್ಕ yalapuraಕ್ಕ. ಬರ್ರಿ, ಜಿಟಿ ಜಿಟಿ ಮಳಿ ಒಂದ್ ಬರಾತೈತಿ, ನೋಡ್ಕೊಂಡ್ ಬರೋಣ ಅಂತ ಹೆಂಗೈತಿ ಮಳಿ ಒಳಗ. ಮಳಿ ಒಂದ್ ಜೋರಾಗಂಗ್ ಕಾಣಕತ್ತೈತ್ರಿ. ಅದಕ್ಕ ಇಲ್ಲಿ ಸೈಡ್ ಅಂಗಡಿ ಐತಲ್ಲ, ಇಲ್ಲಿ ಹಂಗ ನಿಂದ್ರಿಸಿ ಒಂದ್ ಸ್ವಲ್ಪ ಚಾರ ಅಥವಾ ಬಿಸ್ಕಿಟ್ ಏನಾರ ಚಿಪ್ಸ್ ತಿಂದು ಹೋದ್ರ ಆತಂತೇಳಿ ನಿಂದ್ರಿಸಿ ನೋಡ್ರಿಪ್ಪ. ಗಾಡಿ ನಿಂದ್ರಿಸಿದೀವಿ ನಾವು. ನಮ್ ಫ್ರೆಂಡ್ಗಳು ಎಲ್ಲಾರು ಹಿಂದ್ ಬರಾತಾರ. ಈಗ ನಾವು ನಿಂದ್ರಿಸಿ ಒಳಗ್ ಹೋಗಿ ಸ್ವಲ್ಪ ನಿಂತ ಮಳಿ ನಿಂದ್ರ ಮಟ್ಟ ನಿಂತ ಸ್ವಲ್ಪ ಆಮೇಲೆ ಮುಂದ್ ಹೋಗ್ತಾವ ನೋಡ್ರಿಪ್ಪ ನಾವು. ಸ್ಟಾರ್ಟಿಂಗಿಗೆ ಈ ನಮ್ನಿ ಮಳಿ ಐತ್ರಿ. ಇನ್ನ ಒಂದ್ ಹೋದಂಗ್ ಹೋದಂಗ್ ಯಾವ ನಮ್ನಿ ಮಳಿ ಬರ್ತೈತ ಅನ್ನೋದು ಗೊತ್ತಾಗವಲ್ದು ನೋಡ್ರಿ. ಯಾವ ನಮ್ನಿ ಜೋರ್ ಹೊಡ್ಯಾತೈತಿ ಮಳಿ ನೋಡ್ಕೊರಿ. ನಮ್ದ ಒಂದೇ ಟ್ರಿಪ್ ಇರೋ ಸಂಬಂಧ ಮಳಿ ಗಿಳಿಗೆಲ್ಲ ಹೆದರಿ ನಿಂತ್ಕೊಂಡ್ವಿ ಅವನವನ್ನ ಅಲ್ಲಿ ಮಠ ಹೋಗೋದಾಗಂಗಿಲ್ಲ, ಡೆಸ್ಟಿನೇಷನ್ ಮುಟ್ಟೋದಾಗಂಗಿಲ್ಲ. ಅದ್ರ ಸಂಬಂಧ ನಾವ್ ಹಂಗ ಯಾವ ಮಳಿ ಇರ ಬರ್ಲಿ ಚಳಿ ಇರ ಬರ್ಲಿ ಅಂತೇಳಿ ಹಂಗ ಗಾಡಿ ತಗೊಂಡ್ ಹೊಂಟಿದ್ದ ಹೊಂಟಿದ್ದ ಮಾಡಾತ ನೋಡ್ರಿ. ಎಲ್ಲಾ ನಮ್ಮ ಹುಡುಗರು ಸೇರಿ ನೋಡ್ರಿ. ಮುಂದ್ ಹೋದಂಗ್ ಮುಂದ್ ಹೋದಂಗ್ ಒಂದ್ ಸ್ವಲ್ಪ ಮಳಿ ಕಮ್ಮಿ ಆದಂಗ್ ಕಾಣಕತ್ತೈತ್ ನೋಡ್ರಿಪ್ಪ ಇಲ್ಲಿ. ಮತ್ ಮುಂದ್ ಯಾವಾಗ ಬರ್ತೈತ ಅನ್ನೋದ್ ಹೇಳಕ್ ಬರಂಗಿಲ್ಲ ನೋಡ್ರಿ. ಲಾರಿ ಟ್ರಕ್ ಎಲ್ಲಾ ಬರಾಕತ್ತಾವ ಹೊಳ್ಳಿ. ನಾವು ಹೊಂಟೇವಿ ಈಗ. ನೋಡುನ್ ಬರ್ರಿ ಮುಂದ್ ಏನೇನ್ ಆಕತಿ ಏನಿಲ್ಲ ಏನು ಒಂದು ಗೊತ್ತಾಗವಲ್ದು ನೋಡ್ರಿಪ್ಪ ನಮಗಂಕ್ರು. ಇಲ್ಲೆಲ್ಲಾ ನೇಚರ್ ಮಸ್ತ್ ಐತ್ ನೋಡ್ರಿಪ್ಪ ನೋಡಾಕ. ಅವನವನ ನಮ್ಮ ಊರ ಹುಬ್ಳಿ ಹಂಗ ಏನಿಲ್ಲ, ಇಲ್ಲಿ ಮಸ್ತ್ ಬೆಂಕಿ ನೇಚರ್ ಐತಿ.
ನೋಡ್ರಿಪ್ಪ, ಇಲ್ಲಿ ಅದ ವ್ಯೂ ಪಾಯಿಂಟ್ ಐತಿ, ನಮ್ಮ ಹುಡುಗರೆಲ್ಲ ನಿಂತಾರ. ಬರ್ರಿ ಹೋಗ್ಬರೋಣಂತ, ಮ್ಯಾಲೆ ಹೋಗಿ ನೋಡೋಣ ಏನೇ ಹೆಂಗೈತೆ ಅಂತೇಳಿ. ಒಟ್ ನಿಲ್ಸ್ಕೊಂಡ್ ನಿಲ್ಸ್ಕೊಂತ ಹೋಗೋದೈತಿ ನೋಡ್ರಿ ನಮ್ದು.
ನಾವೆಲ್ಲೆಲ್ಲ ಹೋಕ್ಕವೆಲ್ಲ ಬರೇ ಗಾಡಿ ನಿಂದ್ರಸ್ಕೊಂತ ಹೋಗೋದಾಗ್ಬಿಟ್ಟತ್ ನೋಡ್ರಿಪ್ಪ ನಮ್ ಜೀವನ. ಇಲ್ಲಿ ಆದ್ರೂ ಮಸ್ತ್ ಐತಿ ಅಂತ ನೋಡುನ್ ಬರ್ರಿ. ನಮ್ಮ ಹುಡುಗರೆಲ್ಲ ಮ್ಯಾಲೆ ಹತ್ಯಾರ ನೋಡ್ರಿ, ಇಲ್ಲಿ ಕಾಣಕತ್ತಿರ್ಬೋದು.
ಬಂದು ನೋಡ್ರಿ ಕೆರೆ ಹೆಂಗೈತಿ, ಮಸ್ತ್ ಐತಿಲ್ಲ ನೋಡ್ಕೊರಿ ಎಲ್ಲಾರು, ನೀವು ಚಂದ ನೋಡ್ಕೊಂಬಿಡ್ರಿ.
ಇಲ್ಲಿ ವಿಡಿಯೋ ಮಾಡಾಕತ್ತಾರ, ಆ ಕಡೆ ಈ ಕಡೆ ನೋಡೋರ್ ಆ ಕಡೆ ಈ ಕಡೆ ನೋಡತ್ತಾರ. ನಾ ಅಂಕರು ಫೋಟೋ ಹೊಡ್ಸ್ಕೊಳತೀನಿ, ನಮ್ ದೋಸ್ತ್ ಫೋಟೋ ಹೊಡ್ಯಾಕತ್ತಾನ ನೋಡ್ರಿ. ಇಲ್ಲಿ ಬಂದಲ್ಲಿ ಹುಡುಗರ್ದೆಲ್ಲ ಇದ ನೋಡ್ರಿಪ್ಪ ನಮ್ಮ ಮಸ್ಕಿರಿ. ಹಂಗ ಸ್ವಲ್ಪ ಆ ಕಡೆ ಈ ಕಡೆ ನೋಡ್ಕೊಂತ ನಿಂತಿದ್ವಿ ನೋಡ್ರಿ.
ನೋಡ್ರಿಪ್ಪ, ಎಲ್ಲಾ ಮುಗಿಸ್ಕೊಂಡ್ವಿ. ಅವನು ನಿನ್ನ ಹೊಂಟಿ ನೋಡ್ರಿ, ಹಿಡಿ ಹೊಂಟ ನೋಡ್ರಿ yalapuraದಾಗ, yalapura ಹೊಂಟೇವಿ ನೋಡ್ರಿ.
ನಾವೀಗ yalapura ದಾಟಿ ಫಾಲ್ಸ್ ಹೋಗೋ ರೋಡ್ ಕಡೆ ಹಾಸಿ ಹೊಂಟೇವ್ ನೋಡ್ರಿಪ್ಪ. ಈಗ ಇನ್ನೇನ್ ಸ್ವಲ್ಪ ದೂರ ಐತಿ ಫಾಲ್ಸ್. ನಾವು ಹೊಂಟಿದ್ದೀಗ ಮಾಗೋಡ್ ಫಾಲ್ಸ್ ಅಂತೂ ಲಾಸ್ಟ್ನಕ್ಕ ಮಾಗೋಡ್ ಫಾಲ್ಸ್ ಬಂದಿ ನೋಡ್ರಿಪ್ಪ. ಬೋರ್ಡ್ ಐತಿ ನೋಡಿ. ಜಗ್ ದಿಂಬಿ ಬಾಳ ಅದಾವ್ರಿಪ್ಪ ಈ ರೋಡ್ದಾಗ. ಅವನವನ್ನ ದಾಟ ಹೋಗೋದ್ರಾಗ ಗಾಡಿ ಅನ್ನೋದು ನುಗ್ಗ್ ಹಿಡಿತೈತಿ ತಗೋರಿಪ್ಪ.
ಬಂದು ನೋಡ್ರಿಪ್ಪ ಅವನವಳ
ಅಂತೂ ಬಂದಿ ನೋಡ್ರಿಪ್ಪ ಫಾಲ್ಸ್ ಹೋಗೋ ರೋಡ್ ಕಡೆ. ನಮ್ಗೆ ಇವ್ರ ಅಣ್ಣಾರ ಕರ್ಕೊಂಬಂದ್ರಿ ಇಲ್ಲಿ ಮಠ ಬರ್ರಿ, ನಾನು ಅಲ್ಲೇ ಹೊಂಟೇನೆ ಅಂತೇಳಿ. ಅವರು ಒಬ್ರ ಇದ್ರ ಅದಕ್ಕ.
ಇಡೀ ಆತ ನೋಡ್ರಿ, ಇಡೀ ನೋನಾಡ.
ಇಲ್ಲಿ ನಮ್ ದೋಸ್ತ್ಗಳು ಇದನ್ನ ಇಡೀ ಹಿಡ್ಯಾಕ ಅವನವನ ಹರಸಾಹಸ ಪಡಾತಾರ್ರಿ ನೋಡ್ರಿ. ಒಬ್ರಾದ್ಮೇಲೆ ಒಬ್ರು ಹಿಡ್ಯಾಕತ್ತಾರ, ಒಬ್ರಾದ್ಮೇಲೆ ಒಬ್ರು ನಾ ಮುಂದ್ ನೀ ಮುಂದ್ ಅಂತ ಹಿಡ್ದ ಹಿಡ್ಯಾತಾರ ಅದನ್ನ. ಪಾಪ ಅದ ಯಾರ್ ಕೈ ತಪ್ಪಿಸ್ಕೊಳ್ಳಿ ಯಾರ್ ಕೈ ಬಿಡ್ಲಿ ಅಂತ ಹಂಗ ಓಡಾಡತತಿ. ಹೆಚ್ಚಿಗಾಡಕತ್ ಬಿಟ್ಟಾರ ನೋಡ್ರಿ ಅದನ್ನ. ಅದ್ರೊಳಗ ನಾ ಹಿಡಿತೀನಿ ನೀ ಹಿಡಿತೀನಿ ಅಂತ ಹಿಡ್ಯಾಕತ್ತಾರ ಅದನ್ನ. ಅದ ಚುಚ್ಚಾಕತೈತಿ, ಅದಕ್ಕೆ ಎಷ್ಟ್ ಆಕದಷ್ಟ ಟ್ರೈ ಮಾಡತೈತಿ ಬಿಡಿಸ್ಕೊಳಕ. ನೋಡುಂ ಬರ್ರಿ. ಅಂತೂ ಪಾಪ ಅದ ಗಿವ್ ಅಪ್ ಮಾಡ್ತ ನೋಡ್ರಿಪ್ಪ. ನಮ್ ದೋಸ್ತನ್ ಕೈಯಾಗ ಸಿಕ್ ಬಿಡ್ತ್ರಿ. ಅವನ ಹೊಡ್ಕೊಂಡ್ ಅಡ್ಡಾಡಕತ್ತ ನೋಡ್ರಿ ಈಗ ಅದನ್ನ. ನೋಡ್ರಿ ಇಲ್ಲಿ ಹೆಂಗ್ ಹೊಂಟಾನ ಅವ ನಮ್ ದೋಸ್ತ.
ಬಂದ್ ನೋಡ್ರಿಪ್ಪ, ನಾವ್ ವ್ಲಾಗ್ ಮಾಡ್ಕೊಂತ ಹೆಂಗೈತ್ರಿ ಅವನೋನ ಗಿಚ್ಚೈತ್ ನೋಡ್ರಿಪ್ಪ. ಎಲ್ಲಾ ಯಾವ ನಮ್ನೆ ಐತ್ ನೋಡ್ರಿ. ಕಾಡಿನಾಗ ಹೊಂಟೆ ನಾವು ನಡ್ಕೊಂತ, ಫುಲ್ ಕತ್ಲ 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 ಪೂರ ನೋಡ್ರಿ. ಒಂದ್ಸಲ ಹೆಂಗೈತಿ ವ್ಯೂ ಫುಲ್, ಏನ್ ನೆಟ್ವರ್ಕ್ ಇಲ್ಲ ಏನಿಲ್ಲ, ಮಸ್ತ್ ಹೊಂಟೆ ನೋಡ್ರಿಪ್ಪ. ಇಲ್ಲಿ ಅಂಕ್ರು ಬ್ಯಾಂಕಿ ಬ್ಯಾಂಕಿ ಹಂಗ ಲೈಟ್ ಲೈಟ್ ಮಳಿ ಬರಾತೈತಿ. ಬೆಸ್ಟ್ ಐತ್ ನೋಡ್ರಿಪ್ಪ. ಅವನು ಹಡ ಹೆಂಗ ಹೊಂಟೇವಂದ್ರ ನಾವು ಕಾಲೆಲ್ಲ ಜಾರ್ಕೊಂತ ಅವನವನ ಫುಲ್ಲ ಇದ್ರೊಳಗೆ ಹೊಂಟೇವ್ ನೋಡ್ರಿಪ್ಪ. ಮಸ್ಕಿರಿ ಅಂಗ್ರು ಮಸ್ತ್ ಬರತೈತಿ. ವ್ಯೂ ಅಂಕ್ರು ಹೆಚ್ಚೈತ್ ನೋಡ್ರಿಪ್ಪ. ಹಂಗ ಮಳೆಗಾಲದಾಗ ಒಂದ್ ಬಂದೇವಿ, ಬೆಂಕಿ ಬೆಂಕಿ ನೋಡ್ರಿಪ್ಪ. ಅವನವನ ಹಡ್ಡ ಮಸ್ತ್ ಹೊಂಟೇವ್ ನೋಡ್ರಿ. ಈಗ ಎಲ್ಲ ಇಳ್ಕೊಂತ ಕೆಳಗ್ ನೋಡ್ಕೊಂತ ಬೆಂಕಿ ಐತಿ, ಮರ ಬಿದ್ದೈತಿ ನೋಡ್ರಿ ಇಲ್ಲಿ. ಅದ್ರ ಮ್ಯಾಗ ನಡ್ಕೊಂತ ಹೋಗೊಂಬರ್ರಿ ನೋಡೋಣ. ಹೊಂಟ ನೋಡ್ರಿ ನಡ್ಕೊಂತ, ಫುಲ್ ಕಾಲ್ ಜಾರ ಆತಾವೆ. ಅವನವನು ಏನು ಮಾಡಕ್ ಗೊತ್ತಿಲ್ಲ. ಜಿಗಿಜಿ ನೋಡ್ರಿ ಅಂದ್ರ ಬಂದಿರಿ. ಅವನವನ ಹಡ್ಡ ಇಲ್ಲಿ ನೋಡ್ರಿ ಫುಲ್ ಯಾ ನಮ್ನಿ ಕೆಳಗೈತಿ, ಜರದ್ ಬಿದ್ದ ಬಿಡ್ದ ಹೊಡ್ತ ಇಲ್ಲಿ. ಅವನವನ ಹಡ್ಡ ಏನೈತ್ರಿ ನೇಚರ್ ಲಾ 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 ಲಾ. ಹೌದಪ್ಪ, ಅವನವನ ಹಡ ಬೆಂಕಿ ಅಂದ್ರೆ ಬೆಂಕಿ ನೋಡ್ರಿಪ್ಪ. ಗಿಚ್ಚೈತ್ರಿ, ಗಿಚ್ಚೈತ್ ನೋಡ್ರಿಪ್ಪ. ಮಸ್ಕಿರಿ ಏನ್ರ ಮಸ್ಕಿರಿ. ಸಾವಿದ ಸಾವಿದ ನೋಡ್ರಿ ನೋಡಾಕ್ ಹೋದ್ರ ಅವನು ನೋಡ. ಯವ್ವಾ ದೇವ್ರೇ ದೇವ್ರೇ ಕತ್ತಪ್ಪ ಕಾಪಾಡಪ್ಪ. ನೋಡ್ರಿ ರೋಡ್ ಫುಲ್ ಖತರ್ನಾಕ್ ಐತಿ ರೋಡ್. ಮಕ್ಕಳ ಹೆಂಗ ನೋಡ್ರಿ, ಯಾವ ನಮ್ನೆ ಇಳಿಜರ್ಕೈತಿ ನೀವು ನೋಡುಗ್ರಿ. ಹೋದ್ರಿ ನಮ್ಮ ಹುಡುಗರು ಹೋಗ್ಯಾರ ಫಾಲ್ಸ್ ಕಡೆ, ನಾವು ಹೊಂಟೇವಿ ಈಗ. ಫುಲ್ ಸ್ಲಿಪ್ಪರೇ ಸ್ಲಿಪ್ಪರೇ ಐತ್ರಿ ಫುಲ್ ನೋಡ್ರಿ. ಅಡ್ಡಾಡಕ್ ಆಗವಲ್ದು, ಹೋಗಾಕ ಆಗವಲ್ದು. ಅವನವನ
ಯಾವ್ದಾರ
ಇವ್ವ ನೋಡ್ರಿ ಅವನವನ
ಗೊತ್ತಿಲ್ಲ ನಂಗೆ.
ಸಾವಿದಾಗೈತ್ರಿ ಬಾಳೆ.
nandu_bhai
ಅಬ್ಬಾ ಮಳೆ ಬರೋದೇ ಗೊತ್ತಾಗಲ್ದು. ಏ
ಹತ್ತದ ಹೆಂಗ್ ಹತ್ತಿರಪ್ಪ?
ಕಾಪಾಡ್ರು ಯಪ್ಪ ಏ ನೋಡ ಫುಲ್ ಸಾಯಿ ಬಾಳೆ. ಅಪ್ಪ ಬಂದು ನೋಡ್ರಿ ಅಂದ್ರು ಹಗ್ಗ ಕಟ್ಟಾರ್ರಿ, ಕಳ್ಕೊಂಡು ಹೋಗ್ಲಿ ಅಂತೇಳಿ. ಬರ್ರಿ. ಯವ್ವ ಆಯ್ತು, ಒಳ್ಳೆ ಬರೋದ್ರಾಗೆ ನೋಡ ಆಗುದಿಲ್ಲ. ಮಕ್ಕಳ ಹೆಂಗ ಹೊಂಟೇರಿ ನೋಡ. ಲಾಸ್ಟ್ನಾಗ ಬಂದ್ವಿ ನೋಡ್ರಿಪ್ಪ ಫಾಲ್ಸ್ ಕಡೆ. ಇನ್ನ ಮುಂದೆ ಹೋಗೊಂಬರ್ರಿ, ಇನ್ನು ಮುಂದೆ ಐತಂತ, ಸ್ವಲ್ಪ ದೂರ ಐತಿ, ಇನ್ನೇನು ಭಾಳ ದೂರ ಇಲ್ಲ. ನೋಡ್ರಿ ನೀರಷ್ಟ ಜೋರು ಹರಿಯಾದದಂತೇಳಿ ಫುಲ್ ಜೋರ್ ಐತ್ರಿ. ಅಂತ ನೋಡ್ರಿಪ್ಪ ನಾವ್ ಅಂಕ್ರು ಫುಲ್ ಕಿತ್ತಲ್ ಪತ್ತಲ್ ಐತ್ರಿ, ಏನು ಗೊತ್ತಾಗೋಲ್ದೆ. ನೋಡ್ ಹಡ ಫುಲ್ ಮಸ್ಕಿರಿ ಮಸ್ಕಿರಿ ಮಸ್ಕಿರಿ. ನೋಡ್ ಹಡ ನೋಡ್ರಿ, ನಮ್ಮ ಹಿಂದ ನೀರ್ ಹಡ ಆದತಿ ಹೆಂಗೈತ್ರಿ ಬ್ಯಾಂಕಿ. ಆದ್ರ ಬರುದ ಭಾಳ ಕಷ್ಟ ಐತ್ರಿ. ನೀರಿನ ಸೌಂಡ್ ಯಾರ ನಮ್ನಿ ಕೇಳೋದ್ ನೋಡ್ರಿ ಒಂದ್ ಸ್ವಲ್ಪ ನೀವ, ಈ ನಮ್ನಿ ಸೌಂಡ್ ಐತಿ. ಮುಂದೆ ಹೋದಂಗ ಹೋದಂಗ ಫುಲ್ ಐತ್ರಿ. ನೋಡಿ ತೋರ್ಸಂತಡ್ರಿ ಈಗ ನಿಮ್ಗೆ ಹೆಂಗೈತಿ ಅಂತೇಳಿ ಒಂದ್ಸಲಿ ನೋಡ್ರಿ ಹೆಂಗೈತಿ. ಫುಲ್ಲ ನೀರ ಮಕ್ಕಳ ಹೆಂಗ ಹರಿಯಾದತಿ, ಮಸ್ತ್ ಹರಿಯಾದತಿ. ನಮ್ಮ ಹುಡುಗರು ಹೋದ್ರಿ ಇಲ್ಲೇ, ನಾವು ಹೊಂಟೇವಿ ನೋಡ್ರಿ ಈಗ. ಬರ್ರಿ ಹೋಗುನ, ಬ್ಯಾಂಕಿ ಬಬಲ್ ಆದೈತಿ. ಅವನವನ ಬಂದಿರಿ, ಇನ್ನೊಂದು ದೂರ ಇಲ್ಲ, ಸ್ವಲ್ಪ ಐತಿ. ಹಡ ಹೋಗುನ್ ಬರ್ರಿ. ನೋಡ್ರಿಪ್ಪ ಬಂದ್ವಿ ನಾವು ಅಂತ ಆಲ್ರೆಡಿ. ಹೆಂಗೈತಿ ನೋಡ್ತಾಂ ಬರ್ರಿ, ಮುಂದೆ ಹೋಗುನ್ ಬರ್ರಿ. ನೀವು ಮುಂದೆ ಹೋಗಿ ತೋರ್ಸಂಬರ್ರಿ. ನೀವು ನೋಡ್ರಿ, ನಾವು ನೋಡೇವಿ. ಅವನು ನಡ ನೋಡ್ಕೊಂಡ್ ಬರೋನ್ ಬರ್ರಿ. ಹುಡುಗರೆಲ್ಲ ಕುಣ್ಯಾಗತ್ತಾರ ಮಕ್ಳ ಹೆಂಗೆ. ಬಂದ್ವಿ ನೋಡ್ರಿ ಅಂತ. ಹೆಂಗ ಬ್ಯಾಂಕಿ ನೋಡ್ರಿ, ಹೆಂಗ ಜಿಗಾದ ನೋಡ್ರಿ ನೀರು ಫುಲ್ ಫುಲ್ ಹೊಂಟತಿ. ಹೆಂಗದು ಫಾಲ್ಸ್ ಬ್ಯಾಂಕಿ. ಏ ನೋಡ್ರಿ ನಮ್ಮ ಹುಡುಗರೆಲ್ಲ ಹೆಂಗ್ ಹೊಂಟ್ರ. ಫುಲ್ಲ ಫುಲ್ಲ ಫುಲ್ ಅವ ಮಸ್ತ್ ಬ್ಯಾಂಕಿ.
ನೋಡ್ರಿ ಎಲ್ಲಾ ಹೆಂಗ್ ಮಾಡತ್ತಾರ ಅವಳ ಬ್ಯಾಂಕ್ ರೀ. ಮಕ್ಕಳ ಸೌಂಡ್ ಐತ್ರಿ. ಅವಳ ನೋಡಾಕತ್ತಿಲ್ಲ ಎಲ್ಲಾರ್ಗು. ಹೆಂಗೈತಿ? ಬೆಂಕಿ ಐತಿಲ್ಲ ನೋಡ್ರಿ, ಹೆಂಗೈತಿ? ಫುಲ್ ವ್ಯೂ ತೋಲ್ತ ನೋಡ್ರಿ. ಹಂಗ ಹಾಲು ಹಾಲು ಬರ ಹಾಲು. ಆ
ನೋಡ್ರಿ ಎಲ್ಲಾರು ಫಾಲ್ಸ್ ನ ಎಷ್ಟ ಎಂಜಾಯ್ ಮಾಡಾಕತ್ತಾರ. ಅವನವನ ಇಷ್ಟ ತಂಡ ಇದ್ರು ಎಲ್ಲಾ ಅರ್ಬಿ ಗಿರ್ಬಿ ತಗದ ಅವನವನ ಬಂದಾರ ನೋಡ್ರಿಪ್ಪ. ಇಲ್ಲಿ ಒಳಗ ಫಾಲ್ಸ್ ಒಳಗ ಜಿಗದಾರ ನೋಡ್ರಿ, ಹೆಂಗೈತ್ ನಮ್ ಹುಡುಗರು ಬಳಗ ನೋಡ್ರಿ. ಎಲ್ಲಾ ಹುಡುಗರು ಹೆಂಗ ಜಳಕ ಮಾಡಾಕತ್ತಾರ ನೋಡ್ರಿ. ಇಲ್ಲಿ ಒಳಗ್ ಬಂದ್ ಜಿಗದವಿ. ಮ್ಯಾಗಿಂದ ಏನ್ ಇಳ್ಕೊಂತ ಬಂದ್ವಿಲ್ಲ, ಎಲ್ಲಾ ಸ್ಟ್ರೆಸ್ ಅನ್ನೋದು ಅವನವನ ಕಡಿಮೆ ಆಗ್ಬಿಡ್ತು ನೋಡ್ರಿ. ಇದ್ ಫಾಲ್ಸ್ ನೋಡೋದಿಗೆ ಅವನು ನಮ್ಮ ಹುಡುಗರೆಲ್ಲಾರು ಬಿದ್ದಾಡ್ಕೊಂತ ಉಳ್ಳಾಡ್ಕೊಂತ ಅವನವನ ಬರಾಕತ್ತಾರ ನೋಡ್ರಿ. ಇಲ್ಲಿ ಹೆಂಗ್ ನಿಂತಾರ ನೋಡ್ರಿ. ಮ್ಯಾಗಿಂದ ಹೆಂಗ್ ವ್ಯೂ ಐತ್ ನೋಡ್ರಿ. ಅವನವನ ಬ್ಯಾಂಕ್ ಐತ್ ನೋಡ್ರಿಪ್ಪ. ಅವನವನ ಮಸ್ತ್ ಅಂದ್ರ ಮಸ್ತ್ ವ್ಯೂ ರೀ. ಇಲ್ಲ ನಮ್ಮ ಅಣ್ಣ ನೋಡ್ರಿ ಬಾಡಿ ತೋರ್ಸಾಕತ್ತಾನ. ಜಿಮ್ ಬಾಯ್, ಜಿಮ್ ಬಾಯ್ ಅಣ್ಣ. ಎಲ್ಲಾ ಹುಡುಗರು ಎಂಜಾಯ್ಮೆಂಟ್ ಮಾಡತ್ತಾರ. ನಾ ಬರೇ ವಿಡಿಯೋ ಮಾಡೋದಾಗೈತಿ. ಬರ್ರಿ ಮತ್ ನಾವು ಹೋಗುಣಂತ. ಎದಕ್ ಬಂದೇವ್ ಇಲ್ಲಿ? ಬರೇ ವಿಡಿಯೋ ಮಾಡಕ್ ಬಂದೇವ್ ಏನ್ ಎಂಜಾಯ್ಮೆಂಟ್ ಮಾಡಕ್ ಬಂದೇವ್? ಹೋಗುಂಬರ್ರಿ ನಾವು. ನಾನು ಅವನು ಎಷ್ಟ್ರ ತಂಡಿರ್ಲಿ ಅಂತೇಳಿ ಅಂಗಿ ಕಳೆದ ನಾನು ಫಾಲ್ಸ್ ದಾಗ ಜಿಗದ ಬಿಟ್ಟೆ ನೋಡ್ರಿಪ್ಪ. ಎಲ್ಲಾ ಹುಡುಗರು ಜಿಗದಾರ, ನಾವ್ ಯಾಕೆ ಜಿಗಿಬಾರ್ದು ಅಂತೇಳಿ. ಆದ್ರ ನಮ್ದ ಫ್ಯಾಮಿಲಿ ಪ್ಯಾಕ್ ಬಾಡಿ ರೀ, ಜಿಮ್ ಬಾಡಿ ಎಲ್ಲ.
ನೋಡ್ರಿಪ್ಪ, ನಾವ್ ಈಗ ಬರ್ರಿ ಹೋಗೋಣ. ಹೊಟ್ಟೆ ಚಾದತಿ ಮಕ್ಕಳರಂಗ ಊಟ ಓಡ್ ಬರೋ ಬರ್ರಿ. ಅವ್ನು ಊಟಕ್ಕ ತಗೋ ಬರ್ರಿ. ಜೈ ಮಗಳ ಹೋಗೋಣ ಬರ್ರಿ. ಹೊಂಟಿ ನೋಡ್ರಿಪ್ಪ. ನಾನಂಕ್ರು ಹಡ ಜಾಗ ಅಡ್ಡಾಡಿ ಅಡ್ಡಾಡಿ ಸಾಕಾತ್ರಿ. ಹೊಂಟಿ ನೋಡ್ರಿ ಹೊಳ್ಳಿ ನಾವ. ಫುಲ್ ಫಾಲ್ಸ್ ಆಗ ಅಡ್ಡಾಡಿ ಬಂದಿದ್ದು ಬಾಳ ಅಂತ ನೋಡ್ರಿ. ಈಗ ಹಡ ಮತ್ತೆ ಏರ್ಕಿ ಏರ್ಕೊಂಡ್ ಹೋಗ್ಬೇಕ್ರಿ ಇನ್ನ.
ಇದು ರೋಡರ ಸುದ್ದಿಲ್ಲ ಏನಿಲ್ಲ. ಅವನು ಯಾ ನಮ್ನಿ ತಗ್ಗ ದಂಬಿ ಐತ್ ನೋಡ್ರಿ. ಆ ಕಡೆ ಒಂದ್ ಕಾಲ್ ಇಟ್ರಿ, ಈ ಕಡೆ ಒಂದ್ ಕಾಲ್ ಇಟ್ಕೊಂತ ಹೋಗೋದಾಗ್ಬಿಟ್ಟೈತಿ. ನಮ್ ಕಾಲ್ ನೋಯಾತಾವ. ಅಲ್ಲಿಂದ ಹತ್ಕೊಂತ ಬರೋದ್ರಾಗೆ ನಮ್ಮ ಕಾಲನ್ನು ಹಳ್ಳ ಹಿಡಿದ್ ಮಾತಾಡಕತ್ತಾರ ನೋಡ್ರಿಪ್ಪ. ಕೇಳ್ರಿ ನಮ್ಮ ಮಾತ್.
ಯಪ್ಪ. ಏನು ಮುಂಜಾನೆ ನಾಷ್ಟಾ ಮಾಡಿ ಬಂದಿದ್ವಿ, ಊಟ ಒಂದ ಹೊಡೆತ ಕೈ ಹಿಡಿದು ಹೋತ್ ನೋಡ್ರಿ. ಯಪ್ಪ ದೇವ್ರ ಕಾಪಾಡಪ್ಪ. ಯಾವಾಗ ಬರಾಕ ಹೋಗ್ಬಾರ್ದು ಅನ್ಸ್ಬಿಡ್ತೀರಿ. ಎಷ್ಟ್ ಹೇಳದ ಇಲ್ಲ, ಹೇಳ್ದಂಗ ಇಲ್ಲ ನೋಡ್ರಿ. ಜೀವನ ಭಾಳ ಕಷ್ಟ ಆತ್ರಿಪ್ಪ. ಬರೇ ಅದೊಂದು ಒಂದ್ ತಾಸಿಗೆ ಸಂಬಂಧ ಇಷ್ಟೆಲ್ಲ ಕಷ್ಟಪಟ್ಕೊಂಡು ಗುಡ್ಡ ಹತ್ಕೊಂಡು ಹುಷ್, ಸಾಕ್ರಿ. ಯಾರು ಇಲ್ಲ ನೋಡ್ರಿ. ಅಲ್ಲೇ ಒಬ್ಬ ನಮ್ಮ ಫ್ರೆಂಡ್ ದೋಸ್ತ್ ಹೊಂಟಾನ. ಇಲ್ಲ ನಾನೊಬ್ಬನ.
ನಾವೀಗ ಇಲ್ಲಿ ಎಂಡಿಗೆ ಬಂದಿ ನೋಡ್ರಿಪ್ಪ. ನಮ್ಮ ದೋಸ್ತ ದಾಟಾಕತ್ತಾನ ಈಗ ಅಲ್ಲೇ ತಂತಿನ. ಬರ್ರಿ ಇನ್ನು ಹೋಗುಣಂತ, ನಾವು ದಾಟಿ ಮುಂದೆ ಹೋಗುನ್ ಬರ್ರಿ, ಹೊರಗೆ ಹೋಗುನ್. ಸೊ I hope ನಿಮ್ಗೆ ಈ ವ್ಲಾಗ್ ಇಷ್ಟ ಆಗೈತೆ ಅನ್ಕೊಂಡೀನಿ. ಇಷ್ಟ ಆದ್ರೆ ಹಂಗೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೊಂದೇನಪ್ಪ ಅಂದ್ರೆ ನಾವು ಇನ್ನೂ ಹೋಗೋದು ಒಂದು ವೀಡಿಯೋ ಮಾಡ್ಬೇಕು ಅನ್ಕೊಂಡ್ವಿ, ಆದ್ರೆ ಮಳೆ ಕಾರಣ ನಮ್ಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಧನ್ಯವಾದಗಳು.
If you're feeling like you need a little bit of company, you met me at the perfect time.
हाँ, यहाँ कदम कदम पर लाखों हसीनाएं हैं, हम मगर।